Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 79. ಇಂದಿನ ಸಂಚಿಕೆಯಲ್ಲಿ ಆದ್ಯ ಕಣ್ಣು ಮುಂದೆ ಬ್ರೇಕಿಂಗ್ ನ್ಯೂಸ್. ಇವತ್ತು ಏರ್ಪೋರ್ಟ್ನಲ್ಲಿ ಒಬ್ಬ ವ್ಯಕ್ತಿ ಸಾವಾಗಿದೆ, ಅವನನ್ನು ಯಾರೋ ಗುಂಡಿಟ್ಟು ಕೊಂದಿದ್ದಾರೆ ಎಂದು ಅವನ ಐಡೆಂಟಿಟಿ ಕಾರ್ಡ್ನಲ್ಲಿದ್ದ ಫೋಟೋ ನೋಡಿದ ಆದ್ಯ ಕಣ್ಣು ದೊಡ್ಡ ಮಾಡಿ ಶಾಕ್ನಲ್ಲೇ ಎದ್ದು ನಿಂತಳು. ಮುಂದೆ ಆದ್ಯಗೆ ಶಾಕ್ ಆಗಿತ್ತು. ತನ್ನ ಜೀವನದಲ್ಲಿ ಮಾಡಿದ ಒಂದು ತಪ್ಪು ಈಗ ಅವಳನ್ನು ಹಿಂಬಾಲಿಸಿತ್ತು. ಆದ್ಯ ಜೋರಾದ ಉಸಿರು ಬಿಡುತ್ತಾ ಅವನ ಫೋಟೋ ತಗೊಂಡು ಆದಿಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಆಗಿತ್ತು. ತಕ್ಷಣ ಸುಮಂತ್ ಪ್ಲೀಸ್ ಇಮಿಡಿಯೇಟ್ ಆಗಿ ಏಕೆಗೆ ಕಾಲ್ ಮಾಡೋಕ್ಕೆ ಹೇಳಿ, it's urgent, ಅವನ ಜೊತೆ ಡಿಸ್ಕಸ್ ಮಾಡಲೇಬೇಕು ಎಂದಳು ಸೀರಿಯಸ್ ಟೋನ್ನಲ್ಲೇ ಸುಮಂತ್ ಬಳಿ. ಆದ್ಯ ಬೆವರಿದ್ಲು, ತನ್ನನ್ನು ಅವರೇ ಫಾಲೋ ಮಾಡಿರ್ಬೋದು ಎನ್ನುವ ಡೌಟ್ನಲ್ಲೇ. ಅಂದರೆ ಆದಿ ಹೇಳಿದ್ದ ಶಾರ್ಪ್ ಶೂಟರ್ ಎಂದು ನೆನೆದೆ ಅವಳ ಹಾರ್ಟ್ ಬೀಟ್ ಜಾಸ್ತಿ ಆಯಿತು. ಏನು ಮಾಡೋದು ಎಂದು ಗೊತ್ತಾಗದೆ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ನನಗೆ ಒಂದು ಡೀಟೇಲ್ಸ್ ಬೇಕು ಎಂದು ಏನೋ ಲ್ಯಾಪ್ಟಾಪ್ ಹಿಡಿದು ಕೂತ್ಲು. ಅತ್ತ ಆದಿನ ರಿಸೀವ್ ಮಾಡಿದ ಯದು, ಸರ್ ಮೇಡಮ್ ಕಾಲ್ ಮಾಡೋಕ್ಕೆ ಹೇಳಿದ್ದಾರೆ, it's urgent ಎಂದಿದ್ದಾರೆ ಎಂದ. ಆದಿ ಸ್ವಲ್ಪ ಯೋಚಿಸಿ ಕಾರ್ನಲ್ಲಿ ಕೂತು ಆದ್ಯಗೆ ಕಾಲ್ ಮಾಡಿದ. ಅದಾಗಲೇ ಹುಡುಗಿ ಮಲಗಿದ್ದು, ಬಟ್ ಇನ್ನೂ ಸರಿಯಾಗಿ ನಿದ್ದೆ ಹೇರದೆ ಒದ್ದಾಡುತ್ತಾ ಕಾಲ್ ರಿಸೀವ್ ಮಾಡಿದ್ಲು. ಆದಿ ಹಲೋ ಎಂದ. ಆದ್ಯ ಅವನ ಧ್ವನಿ ಕೇಳಿನೇ, ಆದಿ ಆದಿ ನೀನು ಹೇಳಿದ್ಯಲ್ಲ ಶಾರ್ಪ್ ಶೂಟರ್ ಅಂತ, ಅವ್ರು ಯಾರಂತ ಗೊತ್ತಾ ಆದಿ ಎಂದಳು ತುಸು ಸೀರಿಯಸ್ ಆಗಿ. ಆದಿ, ಇಲ್ಲ ಆದ್ಯ, ಅದಕ್ಕೆ ಹುಷಾರು ಅಂದಿದ್ದು ಎಂದ ಗಂಭೀರವಾಗಿ. ಆದ್ಯ ನಿಧಾನಕ್ಕೆ, ಆದಿ ನಾನೊಂದು ವಿಷಯ ಹೇಳ್ತೀನಿ ಎಂದು, ಅದು ಮಾರ್ನಿಂಗ್ ಏರ್ಪೋರ್ಟ್ನಲ್ಲಿ ಒಬ್ಬ ವ್ಯಕ್ತಿಗೆ ಶೂಟ್ ಮಾಡಿದ್ದು ನಿಮ್ಮ ಬಾಡಿಗಾರ್ಡ್ಸ್ ತಾನೆ ಎಂದಳು. ಆದಿ ಗಂಭೀರವಾಗಿ ಎಸ್ ಎಂದ. ಆದ್ಯ ತನ್ನ ಹಣೆ ತೀಡುತ್ತಾ, ಸಾರಿ ಆದಿ, ನಾನು ಮಾಡಿದ ಒಂದು ಮಿಸ್ಟೇಕ್ ಈಗ ನಿನ್ನ ಜೀವಕ್ಕೂ ಕುತ್ತು ತರುತ್ತೆ ಎಂದು ಕಣ್ಣು ತುಂಬಿದ ಹುಡುಗಿ ಧ್ವನಿ ಕೇಳಿ ಆದಿ ನಿಧಾನಕ್ಕೆ, ಏನು ಹೇಳ್ತಿದ್ಯಾ, ಸರಿಯಾಗಿ ಹೇಳು ಎಂದ. ಆದ್ಯ ಅಷ್ಟು ವಿಷಯವನ್ನು ಹೇಳಿ, ಸಾರಿ ಆದಿ, ನನ್ನ ಅವರೇ ಫಾಲೋ ಮಾಡ್ತಿದ್ದಾರೆ ಅನ್ನೋ ಐಡಿಯಾ ಇರಲಿಲ್ಲ ಎಂದಳು. ಆದಿ ಕಣ್ಣು ಶಾರ್ಪ್ ಆಯಿತು. ನಿಧಾನಕ್ಕೆ, ಇಷ್ಟು ಕ್ಲೂ ಕೊಟ್ಟಿದ್ಯಲ್ಲ, ನಾನು ನೋಡ್ಕೋತೀನಿ ಎಂದು, ಏನು ಹೆದರಬೇಡ, ನಾನು ನೋಡ್ಕೋತೀನಿ ಎಂದ. ಆದ್ಯ ಒಮ್ಮೆ ಆ ಘಟನೆನ ನೆನೆದು ಬೆಚ್ಚಿದ್ಲು. ಅತ್ತ ಆದಿ ಯಾರಿಗೋ ಕಾಲ್ ಮಾಡಿ, ಇಷ್ಟು ದಿನ ಹೈಡ್ ಆಗಿದ್ದ ವ್ಯಕ್ತಿ ಈಗ ನಮ್ಮ ಕೈಗೆ ಸಿಗ್ತಾನೆ ಎಂದು ಆದ್ಯ ಓಲ್ಡ್ ಕಾಲೇಜ್ ಬಗ್ಗೆ ತಿಳಿಬೇಕು ಎಂದು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಎಂದ. ಆದಿ ತನ್ನ ದಾವಡೆ ಬಿಗಿದು, ಎಷ್ಟೆಲ್ಲ ಸರ್ಕಸ್ ಮಾಡಿದೆ, ಇವನ್ ನೋಡಿದ್ರೆ ಇಲ್ಲೇ ಇದ್ದಾನ ಎಂದು ಕಣ್ಣು ಸಣ್ಣ ಮಾಡ್ದ. ಅವನ ಲುಕ್ ಹೇಗಿತ್ತಂದ್ರೆ ಸಿಕ್ಕಿದ್ರೆ ನರಕ ತೋರಿಸ್ತೀನಿ ಅನ್ನೋ ಥರ ಇತ್ತು. ಇತ್ತ ಎದುರಿದ್ದ ಹುಡುಗಿಗೆ ಗೊತ್ತು ಅವರು ತುಂಬ ಭಯಂಕರ ಜನ ಎಂದು. ಆದರೆ ಅವಳಿಗೆ ನಂಬಿಕೆ ಇರೋದು ಮಾತ್ರ ಆದಿ ಮೇಲೆ. ಅದಕ್ಕೆ ನನ್ನ ಆದಿ ಎಲ್ಲ ಸರಿ ಮಾಡ್ತಾನೆ ಎಂದು ನಂಬಿ ಬೆಡ್ ಮೇಲೆ ಮಲಗಿದ್ರು. ಹುಡುಗಿಗೆ ನಿದ್ದೆ ಬರ್ತಿಲ್ಲ. ಆದಿ ರೂಮ್ಗೆ ಹೋಗಿ ಅವನು ಮಲಗಿದ್ದ ಪಿಲ್ಲೋ ಹಿಡಿದು ಆದಿ ಇಲ್ಲೇ ಹತ್ತಿರ ಇದ್ದಾನೆ ಅನ್ನೋ ಫೀಲ್ನಲ್ಲೇ ಹುಡುಗಿ ನಿದ್ದೆಗೆ ಜಾರಿದ್ಲು. ಅತ್ತ ಆದಿ ವಿದಿನ್ 24 ಅವರ್ನಲ್ಲೇ ಆದ್ಯನ ಎದುರಿಸ್ತಿದ್ದ ವ್ಯಕ್ತಿನ ಕಂಡು ಹಿಡಿದಿದ್ದ. ಅವನೇನು ಸಾಮಾನ್ಯ ಅಲ್ಲ, ಅವನು ಇರೋದು USನಲ್ಲಾದರೂ ಅವನ ಬೇರು ಮಾತ್ರ ಇಡೀ ದೇಶ ದೇಶಕ್ಕೆ ಹರಡಿದ್ದು. ಅಷ್ಟು ಪವರ್ಫುಲ್ ವ್ಯಕ್ತಿ. ಆದಿ ಕಡೆಯವರು ಕರ್ಕೊಂಡು ಬಂದಾಗ ಯಾರೋ ನೀವು, ನೀವ್ಯಾರೂ ಉಳಿಯಲ್ಲ ಎಂದು ಕಿರ್ಚುತ್ತಿದ್ರೆ ಆದಿ ಬಂದು ಅವನ ಮುಖಕ್ಕೆ ಹಾಕಿದ ಮಾಸ್ಕ್ ತೆಗೆದು ಅವನ ಕಡಕ್ ಕಣ್ಣಲ್ಲೇ ಕೋಪ ನೋಡಿ ಆ ವ್ಯಕ್ತಿ ಕೂಡ ಆದಿನ ನೋಡಿ ಒಮ್ಮೆ ಗಲಿಬಿಲಿಯಾಗಿ, ಯಾರ್ ನೀನು, ಯಾಕೆ ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ಯಾ ಎಂದ ಸ್ವಲ್ಪ ನಿಧಾನಕ್ಕೆ. ಅವನ ಮುಖವನ್ನೇ ನೋಡುತ್ತಾ ಆದಿ ಚೇರ್ ಮೇಲೆ ಕೂತು ಆದ್ಯ ಫೋಟೋ ತೋರಿಸ್ದ. ಆ ವ್ಯಕ್ತಿ ಆದ್ಯ ಫೋಟೋನೇ ಸುಟ್ಟು ಬಿಡ್ತಾನೆ ಅನ್ನೋ ಹಾಗೆ ಕೋಪದಲ್ಲಿ, ಇವಳ ಕಡೆಯವರ, ಏಯ್ ನೋಡು, ಇವಳು ಎಷ್ಟು ಕೊಡ್ತಾಳೆ ಅದಕ್ಕಿಂತ 10 ಪಟ್ಟು ನಾನು ನಿನಗೆ ಕೊಡ್ತೀನಿ, ಬಟ್ ಅವಳು ಎಲ್ಲಿದ್ದಾಳೆ ಅನ್ನೋದನ್ನು ನನಗೇಳು ಸಾಕು ಎಂದು ಕಿರ್ಚಿದ. ಆದಿ ಅವನ ಕೆನ್ನೆಗೆ ಚಟೀರ್ ಎಂದು ಹೊಡೆದು, ಅವಳು ಯಾರು ಗೊತ್ತಾ, ಅವಳು ಯಾರಿಗೆ ಸ್ವಂತ ಅನ್ನೋ ಕಲ್ಪನೆ ಕೂಡ ನಿನಗೆ ಇರಲ್ಲ ಎಂದ. ಆ ವ್ಯಕ್ತಿ ಆದಿ ಹೊಡೆದ ಒಂದೇ ಹೊಡೆತಕ್ಕೆ ಆದಿ ತಾಕತ್ ಎಷ್ಟಿದೆ ಅನ್ನೋದನ್ನು ತಿಳಿದ. ಆದಿ, ಹೇಳು, ನೀನು ಎಷ್ಟು ಜನಕ್ಕೆ ಈ ಹುಡುಗಿನ ಸಾಯಿಸೋಕೆ ಸುಪಾರಿ ಕೊಟ್ಟಿದ್ಯಾ ಎಂದ. ಆ ವ್ಯಕ್ತಿ ಗೊತ್ತಿಲ್ಲ, ಅದೆಷ್ಟು ಜನ ಹುಡುಕ್ತಿದ್ದಾರೋ ಎಂದ. ತಕ್ಷಣ ಆದಿ ಅಂದರೆ ಎಂದ ಹುಬ್ಬು ಬೆಸೆದು ಕನ್ಫ್ಯೂಸ್ನಲ್ಲೇ. ಆ ವ್ಯಕ್ತಿ, ಇವಳು ನನಗೆ ಮಾತ್ರ ಬೇಕಾದವಳಲ್ಲ, ಇನ್ನೂ ಇಬ್ಬರು ಇವಳನ್ನು ಹುಡುಕ್ತಿದ್ದಾರೆ ಎಂದ. ಆದಿ, ಯಾರು ಯಾರವರು ಎಂದ ಕಾಲರ್ ಎಳೆದು. ಆ ವ್ಯಕ್ತಿ ಗೊತ್ತಿಲ್ಲ, ಗೊತ್ತಿದ್ರೂ ಹೇಳಲ್ಲ ಎಂದು ಮುಖ ತಿರುಗಿಸ್ದ. ಆದಿ, ಬಾಯ್ ಬಿಡ್ತೀಯ, ನೀನೇ ಹೇಳ್ತೀಯ ಎಂದು ಗಂಭೀರವಾಗಿ ಬೆರಳಲ್ಲಿ ಸನ್ನೆ ಮಾಡಿ ಅವನ ಹಿಂದೆ ಇದ್ದ ಹುಡುಗರಿಗೆ ಏನೋ ತರೋ ಕೇಳ್ದ.
ಅವನಿಂದ ಇದ್ದ ಹುಡುಗರು ಇವನಿಗೆ ಏನೋ ಒಂದು ತಂದು ಕೊಡ್ತಾರೆ. ಆದಿ ಅದನ್ನು ಅವನ ಬಾಯಲ್ಲಿ ಹಾಕಿದ. 2 ನಿಮಿಷಕ್ಕೆ ಅವನ ಬಾಡಿನಲ್ಲಿ ಏನೇನೋ ಆಗೋಕ್ಕೆ ಶುರುವಾಯಿತು. ಆ ವ್ಯಕ್ತಿ ಏನೋ ಮಾಡಿದೆ ಎಂದ ಕೋಪದಲ್ಲಿ ಬೆವರುತ್ತ. ಆದಿ, ವೆರಿ ಸಿಂಪಲ್, ನೀನು ಹೇಳಲ್ಲ ಅಂದಮೇಲೆ ನೀನು ಇರೋದೇ ವೆಸ್ಟ್. ಸೊ ನಿನ್ನೆ ಹುಡುಕಿದ್ದೀನಿ ಅಂದರೆ ಇನ್ನು ನಿನ್ನ ಬಾಲಗಳು ಸಿಗಲ್ವಾ? ಅವರನ್ನು ಹುಡುಕ್ತೀನಿ. ಈಗ ಕೊಟ್ಟಿರೋ ಮಾತ್ರೆ ಸ್ಪೆಷಾಲಿಟಿ ಏನು ಗೊತ್ತಾ? ನಿನಗೆ ಇನ್ನೂ ಸ್ವಲ್ಪ ಟೈಮ್ಗೆ ಸುಸ್ತಾಗುತ್ತೆ, ಬಾಡಿ ಕಲರ್ ಚೇಂಜ್ ಆಗುತ್ತೆ, ಮತ್ತು ಲೈಟಾಗಿ ಬಾಯಲ್ಲಿ, ಕಿವಿಲಿ, ಮೂಗಲ್ಲಿ ಬ್ಲಡ್ ಬರುತ್ತೆ. ಹಾಗೆ 3 ದಿನಕ್ಕೆ ನಿನ್ನ ಬಾಡಿನಲ್ಲಿ ಒಂದೊಂದೇ ಆರ್ಗನ್ ಕೂಡ ಕೆಲಸ ಮಾಡೋದು ನಿಲ್ಲಿಸುತ್ತೆ, ಕಣ್ಣು ಕಾಣಲ್ಲ, ಹಾಗೆ ಕೊನೆಯಲ್ಲಿ ಉಸಿರಾಡೋಕ್ಕೆ ಕಷ್ಟ ಆಗಿ ಫಿನಿಶ್ ಆಗ್ತೀಯ ಎಂದ ತುಟಿ ಕೊಂಕಿಸಿ. ಆ ವ್ಯಕ್ತಿ ಮೊದಲು ಎದುರದೆ ಮೂತಿ ತಿರುಗಿಸಿ ಕೂತ. ಹಾದಿ ಅಲ್ಲಿದ್ದ ಹುಡುಗರಿಗೆ ಒಂದು ಡ್ರಾಪ್ ನೀರು ಕೂಡ ಕೊಡಬೇಡಿ ಎಂದು ಅಲ್ಲಿಂದ ಹೋಗ್ತಾನೆ. ಆದ್ಯ ಹಿಂದೆ ಬಿದ್ದವರು ತುಂಬ ನಿಗೂಢ ವ್ಯಕ್ತಿಗಳಾಗಿದ್ರು. ಅವರನ್ನ ಹುಡ್ಕೋಕೆ ಎಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದು ಆದಿಗೆ ಮಾತ್ರ ಗೊತ್ತು. ಆದರೂ ಜಗ್ಗದ ಹಾದಿ ಈಗ ಒಂದು ಬುಡನೇ ಸಿಕ್ಕಿದೆ ಅಂದರೆ ಇನ್ನುಳಿದ ಬೇರು ಸಿಗಲ್ವಾ ಎಂದು ಯೋಚಿಸಿ ಇತ್ತ ಬಿಲ್ಲ ಮನೆಯ ಸುತ್ತ ಮೊದಲಿಗಿಂತನೂ ಈಗ ತುಂಬ ಟೈಟ್ ಸೆಕ್ಯೂರಿಟಿ ಹಾಕಿಸಿದ್ದ ಹಾದಿ. ಆದಿ ತನ್ನ ತಂದೆಗೆ ಕಾಲ್ ಮಾಡಿದಾಗ ಸುಮಾರು ರಾತ್ರಿ 1 ಗಂಟೆ ಆಗಿತ್ತು. ರಮೇಶ್ ರಿಸೀವ್ ಮಾಡಿ, ಏಳು ಮಗನೇ ಅಂದರು. ಆದಿ ನಡೆದ ಎಲ್ಲ ವಿಷಯ ಹೇಳಿ, ನೀವು ಆದ್ಯ ಜೊತೆನೇ ಇರಿ, ಈಗ ಅವಳಿಗೆ ಯಾರಾದರೂ ಜೊತೆಗೆ ಇದ್ರೆ ಧೈರ್ಯ ಎಂದ. ತಕ್ಷಣ ರಮೇಶ್ ಸುಧಾ ಕಡೆ ನೋಡಿ, don't worry ಆದಿ, ಅಮ್ಮ ಆದಿಯ ಜೊತೆಗೆ ಮಲಗಿದ್ರೆ ನಾನು ಅಲ್ಲೇ ಇರ್ತೀನಿ ಎಂದರು. ಆದಿ ದೊಡ್ಡದೊಂದು ಉಸಿರು ಬಿಟ್ಟು, ಈಗ ಅವಳು ನನ್ನ ರೂಮ್ನಲ್ಲಿ ಇರ್ತಾಳೆ ಅನಿಸುತ್ತೆ ಎಂದವನು ಕಾಲ್ ಕಟ್ ಮಾಡ್ದ. ರಮೇಶ್ ಅವಳ ರೂಮ್ನಲ್ಲಿ ನೋಡಿದ್ರು, ಆದರೆ ಅಲ್ಲಿರಲಿಲ್ಲ. ಅಲ್ಲೇ ಪಕ್ಕದಲ್ಲಿದ್ದ ಆದಿ ರೂಮ್ ನೋಡಿದ್ರೆ ಅಲ್ಲಿ ಆದಿ ಪಿಲ್ಲೋನ ತಬ್ಬಿ ಹಿಡಿದು ಅವನ ಕೋಡ್ ತಬ್ಬಿ ಮಲಗಿದ್ಲು. ಅದನ್ನು ನೋಡಿದ ರಮೇಶ್, ನನ್ನ ಮಗ ಈ ಹುಡುಗಿನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಎಂದು ಸುಧಾನ ಕಳಿಸಿ ಅವರು ಆದ್ಯ ಪಕ್ಕ ಮಲಗೋಕೆ ಹೇಳಿ ಅಲ್ಲೇ ಇದ್ದ ಸೋಫಾ ಮೇಲೆ ತಾವು ಮಲಗಿದ್ರು. ಆದ್ಯ ಸುಧಾ ಕೈ ಅವಳ ಮೇಲೆ ಹಾಕಿದ್ದು ನೋಡಿ ಆದಿನೇ ತನ್ನ ಬಳಿ ಇದ್ದಾನೆ ಎಂದು ಆದಿ ಎಂದು ಗಟ್ಟಿಯಾಗಿ ಅವರನ್ನ ತಬ್ಬಿ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ಲು. ಆದ್ಯ ಪರಿ ನೋಡಿದ ಸುಧಾ ಅವರು ಅವಳ ತಲೆ ಸವರಿ, ನನ್ನ ಮಗ ಅಂದರೆ ಧೈರ್ಯ, ಅದೇ ಧೈರ್ಯದ ಮೇಲೆ ಹುಡುಗಿ ಮಲಗಿದ್ದಾಳೆ ಎಂದು ಅವರು ಕೂಡ ಮಲಗಿದ್ರು. ಅತ್ತ ಹಾದಿಗೆ ನಿದ್ದೆ ಇಲ್ಲ, ಬೇಗ ಹುಡುಕ್ಬೇಕು ಎಂದು ತುಂಬ ಹಾದಿಯ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದ್ರೆ ಯಾವುದೇ ಡೀಟೇಲ್ಸ್ ಇಲ್ಲ. ಹಾದಿಗೂ ಈ ಕ್ಷಣ ಅವಳ ಜೊತೆಗೆ ಇರಬೇಕು ಎನ್ನಿಸ್ತಿತ್ತು. ಅದೇ ಬೇಸರದಲ್ಲಿ ತನ್ನ ಹಣೆ ಮೇಲೆ ಕೈ ಇಟ್ಟು ಮಲಗ್ದ. ಆದಿ ಕೊಟ್ಟ ಟ್ಯಾಬ್ಲೆಟ್ ಹಿಂದ ಆ ವ್ಯಕ್ತಿಗೆ ಕಾಂಪ್ಲಿಕೇಶನ್ ಶುರುವಾಯಿತು. ಅವನ ಬಾಯಲ್ಲಿ ಸ್ವೀಟಾಗಿ ಏನೋ ಒಂದು ಬಾಯಿಗೆ ಬಂದಂತೆ ಹೊರಗೆ ಬಂದಿದ್ದು ನೋಡಿದ್ರೆ ಅದು ಬ್ಲಡ್. ಶಾಕ್ ಆಗಿ ಆ ವ್ಯಕ್ತಿ ಹೇಯ್ ಬಿಟ್ರು ನನ್ನ ಎಂದು ಕೂತಲ್ಲೇ ಕೊಸರಾಡೋನು. ಅವನ ಕೈ ಕಾಲು ಸೋಲುತ್ತಾ ಹೋಗುತ್ತೆ. ಅವನು ಆದರೂ ಬಾಯಿ ಬಿಡೋ ಧೈರ್ಯ ಮಾಡಲಿಲ್ಲ. ಎರಡನೇ ದಿನ ಮುಗಿಯುತ್ತಿದ್ದಂತೆ ಅವನಿಗೆ ಕಣ್ಣು ಮಂಜಾಗೋಕ್ಕೆ ಶುರುವಾಗಿ ಎದುರಿಗಿದ್ದ ಜನರು ಕಾಣದಂತೆ ಆಗಿದ್ದು ನೋಡಿ ಎದರಿ ಅವನನ್ನು ಕರೀರೋ, ನಾನು ಬದುಕಬೇಕು ಎಂದು ಕಿರ್ಚೋಕೆ ಶುರು ಮಾಡ್ದ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಆದಿ ಬಂದ. ಅಲ್ಲಿ ಶಿವನ ನೋವು ಕಿರುಚಾಟ ಬಿಟ್ಟು ಬೇರೆ ಏನೂ ಕೇಳ್ತಿಲ್ಲ. ಆದಿ ಬಂದು, ಹೇಳು, ಎಷ್ಟು ಜನ ಇದ್ದಾರೆ? ನೀನು ಆ ಹುಡುಗಿ ಹಿಂದೆ ಬಿದ್ದಿರೋಕೆ ಕಾರಣ ಗೊತ್ತು, ಆದರೆ ಅವ್ರು ಯಾಕೆ ಬಿದ್ದಿದ್ದಾರೆ ಎಂದ. ಆ ವ್ಯಕ್ತಿ ನೋವಲ್ಲಿ ಹೇಳ್ತೀನಿ, ಮೊದಲು ನನ್ನ ಉಳಿಸು ಎಂದ. ಆದಿ, ನೀನು ಹೇಳಿದ್ರೆ ಉಳಿಸ್ತೀನಿ, ನೀನು ತಡ ಮಾಡಿದಷ್ಟು ನಿನ್ನ ಬಾಡಿ ಶಕ್ತಿ ಕಳೆದುಕೊಳ್ಳುತ್ತೆ ಎಂದು ಚೇರ್ಗೆ ಒರಗಿ ತನ್ನ ಬೆರಳುಗಳನ್ನು ರಬ್ ಮಾಡುತ್ತಾ ನೋಡ್ತಾ ಕೂತ. ಆ ವ್ಯಕ್ತಿ ಹೇಳ್ತೀನಿ ಹೇಳ್ತೀನಿ ಎಂದು ಎಲ್ಲ ವಿಷಯವನ್ನು ಆದಿ ಮುಂದೆ ಹೇಳಿ ಒಪ್ಕೊಂಡ. ಆದಿಗೆ ಸ್ವಲ್ಪ ಆ ವಿಷಯ ಕೇಳಿ ಶಾಕ್ ಆದರೂ ಆದಿಯ ಹಿಂದೆ ಇಷ್ಟು ಜನ ಬಿದ್ದಿದ್ದಾರೆ ಎಂದು ಗೊತ್ತಿರಲಿಲ್ಲ. ಆದಿ ಓಕೆ ಎಂದು ಎದ್ದವನನ್ನ ತಡೆಯುವಂತೆ, ಏಯ್ ನಿಲ್ಲೋ, ನನ್ನ ಬದುಕಿಸು ಎಂದ. ಆದಿ ಒಮ್ಮೆ ತುಟಿ ಕೊಂಕಿಸಿ, ನೀನು ಬದುಕಿರ್ತೀಯ, ಆದರೆ ನಿನ್ನ ಆರ್ಗನ್ ಯಾವ ವರ್ಕ್ ಮಾಡಲ್ಲ, ಹೋಗು, ಇದಕ್ಕೆ ಯಾವುದೇ ಟ್ಯಾಬ್ಲೆಟ್ ಇಲ್ಲ ಎಂದ. ಆ ವ್ಯಕ್ತಿ ಹೇಯ್ ಮೋಸ ಮೋಸ ಎಂದು ಕಿರುಚುತ್ತಾ ಚೀಟ್ ಮಾಡ್ತೀಯ ನನಗೆ ಎಂದು ಆದಿಗೆ ಬೈಯೋಕೆ ಶುರು ಮಾಡ್ದ. ಆದಿ ವಾಪಸ್ ಬಂದು ಮುಷ್ಟಿ ಬಿಗಿ ಮಾಡಿ ತಲೆಗೆ ಒಂದೇಟು ಹೊಡೆದ. ಅಲ್ಲಿದ್ದ ಹುಡುಗರಿಗೆ ಶಿವನನ್ನ ತಗೊಂಡೋಗಿ ಯಾವುದಾದ್ರೂ ಕಾಣದ ಪ್ಲೇಸ್ಗೆ ಬಿಡಿ, ಇಂಥವ್ರು ಭೂಮಿಗೆ ಭಾರ ಎಂದು ಎದ್ದು ಅಲ್ಲಿಂದ ಹೊರಗೋಗ್ತಾನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.